ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ Sanjana Srinivas. Welcome to Janashree Studios. ಇವತ್ತಿನ ಬಿಸಿ ಬಿಸಿ ಟಾಪಿಕ್ ಏನಪ್ಪಾ ಅಂದ್ರೆ Karnataka ದಲ್ಲಿ ಮನೆ ಮಾತಾಗಿರುವಂತಹ ಬಿಗ್ ಬಾಸ್ ಸೀಸನ್. ಈ ಬಿಗ್ ಬಾಸ್ ಸೀಸನ್ ನ ಕಂಟೆಸ್ಟೆಂಟ್ಸ್ ಗಳ ಬಗ್ಗೆ ಜನಗಳ ಅಭಿಪ್ರಾಯ ಏನಿದೆ ಅಂತ ಕೇಳಿ ತಿಳ್ಕೊಳ್ಳೋಣ.
ನಿಮಗೆ ಟಿ ಆರ್ ಪಿ ಬೇಕಂದ್ರೆ ಒಂದೇನ್ ಮಾಡಬೇಕು, ಫುಲ್ ಜಗಳ ಆಡಿಸ್ಬೇಕು, ಇಲ್ಲ ಫುಲ್ ಅಳಿಸ್ಬೇಕು, ಇಲ್ಲ ಫುಲ್ Comedy ಮಾಡಬೇಕು. ಇದರಲ್ಲಿ ಬರೀ ಅಳಿಸ್ತಿರೋದು, ಜಗಳ ಆಡ್ತಿರೋದು ಮಾತ್ರ. ಸಾರಿ, ನಗ್ಸ್ತಿರೋದು, ಜಗಳ ಆಡ್ತಿರೋದು ಮಾತ್ರ. ಜಗಳ ಯಾವಾಗ ವಾರಕ್ಕೊಂದು ಇದ್ದೇ ಇರುತ್ತೆ. ನಗ್ಸ್ತಿರೋದು ಗಿಲ್ಲಿಂದ ಆಗ್ತಿದೆ, ಅದು ಇರಿಟೇಟ್ ಆಗ್ತಿದೆ ಅಂತ. ಹಾಯ್, ಲಿಖಿತ್ ಅಂತ.
ನಿಮ್ ಹೆಸರು? ಸೊ ಇವತ್ತಿನ ನಮ್ದು ಟಾಪಿಕ್ ಬಂದ್ಬಿಟ್ಟು, ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ, ಆಗಾಗ ನೋಡ್ತೀನಿ.
ಆ ನಿಮಗೆ ಬಿಗ್ ಬಾಸ್ ಈ ಸೀಸನ್ ಅಲ್ಲಿ ಯಾರು ತುಂಬಾ ಫೇವ್ರೆಟ್ ಕಂಟೆಸ್ಟೆಂಟ್?
ಫೇವ್ರೇಟ್ ಅಂತ ಯಾರು ಇಲ್ಲ ಈಗ ಸದ್ಯಕ್ಕೆ, ಯಾರು ಇಲ್ಲ. ಇನ್ಮೇಲೆ ನೋಡ್ಬೇಕು. ಸದ್ಯಕ್ಕೆ ಯಾರು ಫೇವ್ರೇಟ್ ಅಂತ ಇಲ್ಲ.
ಈ ಸೀಸನ್ ನಿಮ್ಗೆ ಹೇಗ್ ಅನ್ಸ್ತಿದೆ ಕಂಪೇರ್ ಟು ಲಾಸ್ಟ್ ಸೀಸನ್ಸ್?
ಏನೂ ಇಲ್ಲ, ಎಲ್ಲ ಖಾಲಿ ಪಲಾವ್ಗಳ ತರ, ಏನು ಪ್ರಯೋಜನ ಇಲ್ಲ. ಗಿಲ್ಲಿ ಒಬ್ಬ ಇಲ್ಲ ಅಂತಿದ್ರೆ ಟಿ ಆರ್ ಪಿನೇ ಇರ್ತಿರ್ಲಿಲ್ಲ. ಈಗ ಟಿ ಆರ್ ಪಿ ಇಲ್ಲ ಅಂತ ಏನ್ ಮಾಡಿದ್ದಾರೆ, ವೈಲ್ಡ್ ಕಾರ್ಡ್ ನ ತಂದಿದ್ದಾರೆ. ಇನ್ಮೇಲೆ ಟಿ ಆರ್ ಪಿ ಬರುತ್ತಾ ನೋಡ್ಬೇಕಷ್ಟೇ. ಇಷ್ಟು ತನಕ ಏನಿರ್ಲಿಲ್ಲ.
ಓಕೆ, ಹಂಗಿದ್ರೆ ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಗಿಲ್ಲಿನಾ?
ಗಿಲ್ಲಿ ಅಂತಲ್ಲ, ಅವ್ರು ಇರೋದಕ್ಕೆ ಟಿ ಆರ್ ಪಿ ಚೂರು ಏರ್ತಾ ಇದೆ. ಇಲ್ಲ ಅಂದ್ರೆ ಅದು ಇರ್ತಿರ್ಲಿಲ್ಲ. ಈಗ ರಜತ್ ಅವರೆಲ್ಲ ಬಂದಿದ್ದಾರೆ, ನೋಡ್ಬೇಕು ಇನ್ಮೇಲೆ. ಫೇವ್ರೇಟ್ ತರ ಯಾರು ಇಲ್ಲ. ನಿಮಗೆ ಟಿ ಆರ್ ಪಿ ಬೇಕಂದ್ರೆ ಒಂದೇನ್ ಮಾಡ್ಬೇಕು, ಫುಲ್ ಜಗಳ ಆಡಿಸ್ಬೇಕು, ಇಲ್ಲ ಫುಲ್ ಅಳಿಸ್ಬೇಕು, ಇಲ್ಲ ಫುಲ್ Comedy ಮಾಡ್ಬೇಕು. ಇದರಲ್ಲಿ ಬರೀ ಅಳಿಸ್ತಿರೋದು, ಜಗಳ ಆಡ್ತಿರೋದು ಮಾತ್ರ. ಸಾರಿ, ನಗ್ಸ್ತಿರೋದು, ಜಗಳ ಆಡ್ತಿರೋದು ಮಾತ್ರ. ಜಗಳ ಯಾವಾಗ ವಾರಕ್ಕೊಂದ್ ಇದ್ದೇ ಇರುತ್ತೆ. ನಗ್ಸ್ತಿರೋದು ಗಿಲ್ಲಿಂದ ಆಗ್ತಿದೆ, ಅದು ಇರಿಟೇಟ್ ಆಗ್ತಿದೆ ಅಂತ ಇದ್ದೀನಿ ಅಂತಿದ್ದಾರೆ. ಇಲ್ಲ, ಅದೇ ಜಗಳ ಒಂದಿಲ್ಲ ಅಂತಿದ್ರೆ ಟಿ ಆರ್ ಪಿ ಇರ್ತಿರ್ಲಿಲ್ಲ. ಈಗ ಅವ್ರು ಮೊನ್ನೆ ಇವ್ರು ಹೋದ್ರಲ್ಲ, ಯಾರು, ರಿಷಾ, ಅವ್ರ ರೀತಿ ಸ್ವಲ್ಪ ಜಗಳ ಆಗ್ತಿತ್ತು. ಈಗ ಜಗಳನೂ ಆಗ್ತಿಲ್ಲ, ಬೋರ್ ಆಗ್ತಾ ಇದೆ. ರಜತ್ ಬಂದ್ಮೇಲೆ ಈಗ ನೋಡ್ಬೇಕು, ಜಗಳ ಆಗುತ್ತೆ, ಸ್ವಲ್ಪ ಟಿ ಆರ್ ಪಿ ಏರುತ್ತೇನೋ ಅಂತ.
ಇಷ್ಟು ವಾರದಲ್ಲಿ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆಂಟ್ ಗಳು ಯಾರಾದ್ರೂ ಉಳ್ಕೊಬೇಕು ಅಂತ ನಿಮ್ಗೆ ಏನಾದ್ರು ಅನ್ಸಿದ್ಯಾ?
ನನಗೆ ಪರ್ಸನಲಿ ಸುದಿ ಇಷ್ಟ ಇದ್ರು. ಅಂದ್ರೆ ಅವ್ರ ಪೊಟೆನ್ಶಿಯಲ್ ಚೆನ್ನಾಗಿತ್ತು ಅನ್ಸ್ತಿತ್ತು. ಬಟ್ ಅವರು ಅವ್ರಿಗೆ ಇಂಜುರಿ ಅಂತೇನೆ ಹೇಳೋದ್ರು. ಅವ್ರು ಇದ್ದಿದ್ರೆ ನನಗೆ ಚೆನ್ನಾಗಿರ್ತಿತ್ತು ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೆ ನಾನು.
ನೆಕ್ಸ್ಟ್ ವೀಕ್ ಯಾರು ಎಲಿಮಿನೇಟ್ ಆಗ್ಬೋದು ನಿಮ್ ಪ್ರಕಾರ?
ನೆಕ್ಸ್ಟ್ ವೀಕು ಸುಮಾರು ಜನ ಎಲಿಮಿನೇಟ್ ಆಗೋರು ಇದ್ದಾರೆ. ಅಭಿ ಏನ್ ಆಡ್ತಿಲ್ಲ, ಸ್ಪಂದನ ಏನ್ ಆಡ್ತಿಲ್ಲ, ಆಮೇಲೆ ಆ, ಅದೇ ಇವ್ರು ಧನುಷ್ ಏನ್ ಆಡ್ತಿಲ್ಲ. ಸುಮಾರು ಜನ ಯಾರ್ಯಾರು ಆಡ್ದಿರೋರೆಲ್ಲ ಸುಮ್ಮನೆ ಹಂಗೆ ಇದ್ದಾರೆ. ಅವರೆಲ್ಲ ಹೋಗ್ಬಿಡ್ಬೇಕು ಅಂತ. ಅವ್ರನ್ನೆಲ್ಲ ಒಂದ್ಸಲ ಕಳ್ಸ್ಬಿಟ್ಟು ಇನ್ನೊಂದ್ ಸ್ವಲ್ಪ ಜನ ಕರ್ಕೊಂಡು ಚೆನ್ನಾಗಿರ್ತಿತ್ತು. ಈ ಹುಚ್ಚ ವೆಂಕಟು, ಪ್ರಥಮ್, ಆದ್ಮೇಲೆ ಹೋದ್ ವರ್ಷದ ಜಗ್ಗು, ಆಮೇಲೆ ರಂಜಿತ್, ಅವ್ರನ್ನೆಲ್ಲ ಒಂದ್ ಸೀಸನ್ ಮಾಡ್ಬಿಟ್ರೆ ಚೆನ್ನಾಗಿರುತ್ತೆ, ಟಿ ಆರ್ ಪಿ ಏರುತ್ತೆ ಅವ್ರಿಗೆಲ್ಲ.
Okay, thank you. ನಿಮ್ ಹೆಸರು?
ರಾಹುಲ್.
ಆಕ್ಚುಲಿ ನಾವಿವತ್ತು ಒಂದು ಒಪಿನಿಯನ್, ಪಬ್ಲಿಕ್ ಒಪಿನಿಯನ್ ತಗೋತಾ ಇದೀವಿ. ಟಾಪಿಕ್ ಬಂದು ಬಿಗ್ ಬಾಸ್. ನೀವು ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡಿ.
ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್?
ರಘು.
ಯಾಕೆ ಅಂತ ಕೇಳ್ಬೋದಾ?
ಲೆಕ್ಕದಲ್ಲಿ ಎಲ್ಲಾರ್ಕಿಂತ ಕರೆಕ್ಟ್ ಆಗಿ ರಘುನೇ ಆಡೋದು ಅಂಡ್ ಬೇಕು ಬೇಕು ಅಂತ ಜಗಳ ಮಾಡಲ್ಲ.
ಓಕೆ, ಹಂಗೆ ಹಂಗಿದ್ರೆ ಇಷ್ಟು ವಾರದಲ್ಲಿ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆಂಟ್ ಗಳಲ್ಲಿ ಯಾರು ಉಳ್ಕೋಬೇಕಿತ್ತು?
ಡೀಸೆಂಟ್ ಆಗಿರ್ತಾನೆ. ಯಾ ಹೇಳ್ಬೇಕಾದ್ರೆ ಯಾ ನಿಜ ಕರೆಕ್ಟ್ ಆಗಿ ಎಲಿಮಿನೇಟ್ ಆಗಿದ್ದಾರೆ. ಉಳ್ಕೋಬೇಕು ಅಂತ ಏನಿಲ್ಲ, ಯಾಕಂದ್ರೆ ಯಾರು ನೆಟ್ಟಿಗೆ ಆಡಿಲ್ಲ. ಇವಾಗ್ಲಿರೋರು ಯಾರು ನೆಟ್ಟಿಗೆ ಆಡ್ತಾ ಇಲ್ಲ.
ನೆಕ್ಸ್ಟ್ ವೀಕ್ ಯಾರು ಹೋಗ್ಬೋದು?
ಪ್ರಾಬಬ್ಲಿ ಮಾಳು ಹೋಗ್ಬಹುದು, ಪಾಸಿಬಿಲಿಟಿ ಇದೆ. ಅಕಸ್ಮಾತ್ ಏನಾದ್ರು ಉಳ್ಸ್ಕೋಬೇಕು ಅಂತಿದ್ರೆ ಉಳಿಸ್ಕೊಂತಾರೆ.
ನಿಮ್ ಪ್ರಕಾರ ಯಾರ್ ಆಚೆ ಹೋಗ್ಬೇಕು?
ಆಚೆ ಯಾರು ಹೋಗ್ಬೇಕು ಅಂದ್ರೆ ಈಗ ಅಶ್ವಿನಿ ಅವರಂತೂ ಕಳ್ಸಲ್ಲ, ಅವರ ಇದ್ರಿಂದಾನೇ ಜಗಳ ಬರ್ತಾ ಇರೋದು. ಗಿಲ್ಲಿನೂ ಕಳ್ಸಲ್ಲ. ಪ್ರಾಬ್ಲಿ ಅಭಿಷೇಕ್ ಇಲ್ಲ ಧನುಷ್ ಅವರಲ್ಲಿ ಯಾರು ಹೋಗ್ಬಹುದು, ಯಾಕಂದ್ರೆ ಅಭಿಷೇಕ್ ಅಷ್ಟು ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡಿಲ್ಲ. ಸೊ ಅಭಿಷೇಕ್ ಅವ್ರು ಹೋದ್ರು ಡಿಫ್ರೆನ್ಸ್ ಆಗಲ್ಲ.
ನಿಮ್ಮ ಪರ್ಸನಲ್ ಒಪಿನಿಯನ್ ಏನು ಬಿಗ್ ಬಾಸ್ ಈ ಸೀಸನ್ ಬಗ್ಗೆ, ಎಸ್ಪೆಷಲಿ Kannada ಸೀಸನ್ ಬಗ್ಗೆ?
ಹೇಳ್ಬೇಕಾದ್ರೆ ತುಂಬಾ ಲಾಂಗ್ ವಿಡಿಯೋ ಆಗ್ಬಿಡುತ್ತೆ, ಬಟ್ ಪರ್ಸನಲ್ ಆಗಿ ಹೇಳ್ಬೇಕು ಅಂದ್ರೆ ಗಿಲ್ಲಿಗೆ ಒಂದು ಅಡ್ವೈಸ್ ಮಾಡ್ತೀನಿ. Comedy ಯಿಂದ ಚೆನ್ನಾಗಿತ್ತು ಸ್ಟಾರ್ಟಿಂಗ್ ಅಲ್ಲಿ, ಬಟ್ ಇವಾಗ ತುಂಬಾ ಜಾಸ್ತಿ ಅತಿರೇಕ ಆಗ್ತಾ ಇದೆ, ಪರ್ಸನಲ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಿದೆ. ಅವ್ನ್ ಗಿಲ್ಲಿ ಹೆಂಗಿದೆ ಅಂದ್ರೆ ಇವಾಗ ಗೆದ್ಬಿಡ್ತೀನಿ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ. ಸೊ ಏನು ಮಾಡಿದ್ರು ಏನು ಅಫೆಕ್ಟ್ ಆಗಲ್ಲ ಅಂತಿದ್ದಾನೆ. ಸೊ ಅಡ್ವೈಸ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿ Comedy ನ ಜಾಸ್ತಿ ತಗೊಂಡ್ ಹೋಗ್ಬಿಡಿ, ಆದಷ್ಟು ಲಿಮಿಟ್ ಅಲ್ಲಿ ಇಡ್ರಿ. ಮತ್ತೆ ಅಶ್ವಿನಿ ಅವ್ರು ಇವಾಗ ಸೈಲೆಂಟ್ ಆಗಿದ್ದಾರೆ ಸದ್ಯಕ್ಕೆ, ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಜಗಳ ಕಮ್ಮಿ ಮಾಡಿ, ಗೇಮ್ ಜಾಸ್ತಿ ಆಡಿ, ಬಿಗ್ ಬಾಸ್ ನ ಪದೇ ಪದೇ ಮಾತಾಡೋ ತರ ಮಾಡ್ಬೇಡಿ.
Okay sir, thank you. Hi, ನಿಮ್ಮ ಹೆಸರು?
Hi, ಕಿಶೋರ್ ಕುಮಾರ್ ಅಂತ.
ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಆ ಬಿಗ್ ಬಾಸ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಬಿಗ್ ಬಾಸ್ ಬಗ್ಗೆ ಅಂದ್ರೆ ಏನು, ಗೇಮ್ ಆಡೋದು ಒಳಗೆ ಅವ್ರ ಕ್ಯಾರೆಕ್ಟರ್ಸ್ನ ನಾವು ತಿಳ್ಕೊಬೇಕು, ಆ ಥರ ಒಂದು ಶೋ. ಬಟ್ ಬಿಗ್ ಬಾಸ್ ಮನೆಗೆ ಹೋದವರೆಲ್ಲ ಆಚೆ ನೆಗೆಟಿವ್ ಆಗಿ ಎಲ್ಲರೂ ತೋರಿಸ್ಕೊಂಡಿದ್ದಾರೆ.
ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಈ ಸೀಸನ್ ಅಲ್ಲಿ ಬಂದ್ಬಿಟ್ಟು ಗಿಲ್ಲಿ ನಟ. ಆ, ಅಲ್ಲ, ಅವ್ರು ಎಷ್ಟು ಎಂಟರ್ಟೈನಿಂಗು.
ಯಾಕೆ ಅಂತ ಕೇಳ್ಬೋದಾ?
ಅದ್ ಬಿಟ್ರೆ ಇವರು ರಕ್ಷಿತಾ.
ಆ, ಈ whole week Bigg Boss week ಆದ್ಮೇಲೆ ವೀಕೆಂಡ್ ಎಪಿಸೋಡ್ ಅಲ್ಲಿ Sudeep sir ಬರ್ತಾರೆ, ಲೈಕ್ ವೀಕೆಂಡ್ ವಿತ್ ಸುದೀಪ ಅಂತ.
ಹ್ಮ್.
ಆ ಇದ್ರಲ್ಲಿ ಅವ್ರ ಒಪಿನಿಯನ್ ಏನಿದೆ ನಿಮ್ ಅವರು ಹೇಳ್ ಕಂಟೆಸ್ಟೆಂಟ್ಸ್ ಗಳಿಗೆ ಕೊಡ್ತಿರುವಂತ ಸಜೆಷನ್ ಸರಿ ಅನ್ಸ್ತಾ ಇದೆಯಾ ನಿಮಗೆ?
ಅದೇ ಲಾಸ್ಟ್ ಸೀಸನ್ಸ್ಗಿಂತ ಅಷ್ಟೊಂದು ಸ್ಯಾಟಿಸ್ಫೈ ಇಲ್ಲ. ಒಂದೊಂದು ಕ್ವಶನ್ಸ್ ಎಲ್ಲ ಕೇಳೋದೇ ಇಲ್ಲ, ಆ ಥರ ಇದೆ ಸುದೀಪ್.
ಅಂದ್ರೆ ಈಗ ಲಾಸ್ಟ್ ವೀಕ್ ಒಂದ್ ಇನ್ಸಿಡೆಂಟ್ ಆಯ್ತು, ರಾಶಿಕಾ ಅವರು ಕೈ ಮಾಡಿದ್ದು. So it actually actually Bigg Boss rules ಪ್ರಕಾರ ಮ್ಯಾನ್ ಹ್ಯಾಂಡ್ಲಿಂಗ್ ತಪ್ಪು. ಬಟ್ ರಾಶಿಕಾ ಅವ್ರು ಮಾಡಿದ್ದಕ್ಕೆ Sudeep sir ವಾರ್ನಿಂಗ್ ಕೊಟ್ರು. ಬಟ್ ಲಾಸ್ಟ್ ಸೀಸನ್ಸ್ ಅಲ್ಲಿ ಎಲ್ಲ ಆಗಿರುವಾಗ ಅವರು ಡೈರೆಕ್ಟ್ ಎಲಿಮಿನೇಟ್ ಮಾಡ್ತಿದ್ರು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಹೌದು, ಬಟ್ ಈ ಸೀಸನ್ ಅಲ್ಲಿ ತುಂಬಾ ಲೀನಿಯನ್ಸ್ Sudeep sir. ಲಾಸ್ಟ್ ಸೀಸನ್ ಎಲ್ಲ ಹುಚ್ಚ ವೆಂಕಟ್ ಕೈ ಮಾಡಿದ್ಕೆಲ್ಲ ಅವಾಗ್ಲೇ ಡೋರ್ ತೆಗ್ಸಿ ಆಚೆ ಕಳ್ಸಿದ್ರು. ಬಟ್ ಇವಾಗ ಬಿಗ್ ಬಾಸ್ ನೋಡ್ಬೇಕಾದ್ರೆ ಗಿಲ್ಲಿಂದಾನೇ ಶೋ ಓಡ್ತಾ ಇದೆ ಅಂತ ಎಲ್ಲಾರು ಹೇಳ್ತಿದ್ದಾರೆ. ಬಟ್ ನನ್ಗೆ ಅನ್ಸಿಲ್ಲ. ಎಲ್ಲಾರು ಅವರು ಪ್ರಾಪರ್ ಗೇಮ್ ಆಡಿದ್ರೆ ಇನ್ನ ಬಿಗ್ ಬಾಸ್ ಹಿಟ್ ಆಗ್ಬೋದು. ಬಟ್ Sudeep sir ಅಂತ ಬಂದಾಗ Sudeep sir ಏನ್ ಅಷ್ಟೊಂದು ಎಲ್ಲ ಲೀನಿಯನ್ಸ್ ಆಗಿ ಇದ್ದಾರೆ. ಅವರು ಟಾಕ್ ಬೇಕಲ್ಲಿ ಏನ್ ಹೇಳ್ತಾರೋ ಅದನ್ನ Sudeep sir ಕೇಳ್ತಾರೆ. ಅದಕ್ಕೆ Sudeep sir <laughs> ಏನು ಇದನ್ನಲ್ಲ. ಬಟ್ Sudeep sir ಇವಾಗ ಲೀನಿಯನ್ಸ್ ಕೊಡ್ತಾ ಇದ್ದಾರೆ. ಮುಂಚೆ ಅಂದ್ರೆ ಆ, ತುಂಬಾ ಸ್ಟ್ರಿಕ್ಟ್ ಆಗಿ ಇರ್ತಾ ಇತ್ತು ಬಿಗ್ ಬಾಸ್ ಅಂತೂ. ಆದ್ರೆ ಇವಾಗ ಸ್ವಲ್ಪ ಲೀನಿಯನ್ಸ್ ಬಿಟ್ಟಿದ್ದಾರೆ, ಅಷ್ಟೊಂದು ಕ್ವಶನ್ ಮಾಡ್ತಾ ಇಲ್ಲ ಕಂಟೆಸ್ಟೆಂಟ್ಸ್ ಮೇಲೆ ಅಂದ್ಬಿಟ್ಟು.
ಓಕೆ, ನಿಮ್ ಪ್ರಕಾರ ಟಾಪ್ ತ್ರೀ ಕಂಟೆಸ್ಟೆಂಟ್ಸ್ ಯಾರು ಬರ್ಬೋದು?
ಮೋಸ್ಟ್ಲಿ ಗಿಲ್ಲಿ ನಟ ಬರ್ಬೋದು. ಗಿಲ್ಲಿ ನಟ ಬಿಟ್ರೆ ರಕ್ಷಿತಾ, ಅದ್ ಬಿಟ್ರೆ ಧನುಷ್ ಬರ್ಬೋದು ಅಂತ. ಧನುಷ್ ಇಲ್ಲ Ashwini Gowda.
Thank you.
Thank you.